ಕನ್ನಡ ಸೀರಿಯಲ್ ನಟ-ನಟಿಯರ ರಿಯಲ್ ಲೈಫ್ ಬ್ರದರ್ ಯಾರು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಿಮಗೂ ಕೂಡ ಸೀರಿಯಲ್ಗಳು ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅಣ್ಣ ತಂಗಿ ಸೀರಿಯಲ್ ನಟಿ ಅನ್ವಿತಾ ಸಾಗರ್ ಅವರ ಸಹೋದರ ಅನೂಪ್ ಸಾಗರ್. ಸೀತಾರಾಮ ಸೀರಿಯಲ್ ನಟಿ ವೈಷ್ಣವಿ ಗೌಡ ಅವರ ಸಹೋದರ ಸುನಿಲ್ ಕುಮಾರ್. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನಟಿ ಅಕ್ಷರ ಅವರ ಸಹೋದರ ರಾಕೇಶ್. ನೀನಾದೇನಾ ಸೀರಿಯಲ್ ನಟ ದಿಲೀಪ್ ಶೆಟ್ಟಿ ಅವರ ಸಹೋದರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ನಟಿ ಭೂಮಿಕಾ ಅವರ ಸಹೋದರ ಆಕಾಶ್. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನಟಿ ಸಂಜನಾ ಬುರ್ಲಿ ಅವರ ಸಹೋದರ. ಇನ್ನು ಇವರಲ್ಲಿ ನಿಮಗೆ ಯಾರು ಇಷ್ಟ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.